ಮಾಣಿ- ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಮುರ ಎನ್ನುವ ಪ್ರದೇಶ ಇತ್ತೀಚಿನ ದಿನಗಳಲ್ಲಿ ಅಪಘಾತ ವಲಯವಾಗಿ ಮಾರ್ಪಟ್ಟಿದೆ. ಪ್ರತಿದಿನವೂ ಇಲ್ಲಿ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾ ಇದ್ದು ಜನರ ಪ್ರಾಣವನ್ನ ಬಲಿ ತೆಗೆಯುತ್ತಿದೆ. ಮುರ ಜಂಕ್ಷನ್‌ನಲ್ಲಿರುವ ತಿರುವು ರಸ್ತೆಯೇ ಈ ಅಪಘಾತಗಳಿಗೆ ಕಾರಣವಾಗಿದ್ದು, ಅಪಘಾತಗಳನ್ನ ಕಂಡು ರೋಸಿ ಹೋದ ಸ್ಥಳೀಯರು ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಮಾಣಿ- ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಪುತ್ತೂರಿನ ಮುರ ಎಂಬ ಜಂಕ್ಷನ್ ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ಹಾಟ್ಸ್ಪಾಟ್ ಆಗಿದೆ. ಈ ಜಂಕ್ಷನ್ನಿಂದ ಕೆದಿಲ ಸಂಪರ್ಕಿಸುವ ರಸ್ತೆಯಿದ್ದು, ಹೆದ್ದಾರಿಯನ್ನು ದಾಟಿಯೇ ಈ ರಸ್ತೆಯನ್ನು ಸೇರಬೇಕಾದ ಸ್ಥಿತಿ ಇಲ್ಲಿದೆ. ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಈ ಮುರ ಜಂಕ್ಷನ್ ಬಳಿ ಇದ್ದ ರೈಲ್ವೆ ಗೇಟ್ಗೆ ಓವರ್ ಬ್ರಿಡ್ಜ್ ಮಾಡಿದ ಕಾರಣಕ್ಕೆ ಹೆದ್ದಾರಿಗೆ ಸಂಪರ್ಕಿಸಲು ಹೊಸ ಮಾರ್ಗವನ್ನು ಸಿದ್ಧಪಡಿಸಲಾಗಿತ್ತು. ಆದರೆ ಈ ಮಾರ್ಗ ಇಂದು ಹಲವಾರು ಅಪಘಾತಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹೊಸದಾಗಿ ನಿರ್ಮಾಣಗೊಂಡ ಈ ಸೇತುವೆಯು ಅವೈಜ್ಞಾನಿಕವಾಗಿರುವ ಕಾರಣಕ್ಕೆ ಈ ಅಪಘಾತಗಳು ಸಂಭವಿಸುತ್ತಿದೆ. ಮುರದಿಂದ ಕೆದಿಲಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯ ಮಧ್ಯೆ ರೈಲ್ವೆ ಹಳಿ ಹಾದು ಹೋಗುತ್ತಿತ್ತು. ಇದರಿಂದಾಗಿ ಇಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುತ್ತಿತ್ತು. ಈ ಕಾರಣಕ್ಕೆ ಇಲ್ಲಿ ಓವರ್ ಬ್ರಿಡ್ಜ್ ಮಾಡಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುಗುಣವಾಗಿ ಈ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಆದರೆ ಈ ಸೇತುವೆ ಮತ್ತು ಸಂಪರ್ಕ ಮಾರ್ಗ ಸಂಪೂರ್ಣ ಅವೈಜ್ಞಾನಿಕವಾಗಿರುವ ಕಾರಣಕ್ಕೆ ಮುರ ಜಂಕ್ಷನ್ನಲ್ಲಿ ಅಪಘಾತಗಳು ಸಂಭವಿಸುತ್ತಿದೆ ಅನ್ನೋದು ಸ್ಥಳೀಯರ ಆರೋಪವಾಗಿದೆ. ಕೆದಿಲ ಭಾಗದಿಂದ ಮುರ ಜಂಕ್ಷನ್ ಸಂಪರ್ಕಿಸುವ ರಸ್ತೆಯನ್ನ ಇಳಿಜಾರಾಗಿ ಮಾಡಲಾಗಿದ್ದು, ಹೆದ್ದಾರಿಯು ಈ ಸಂಪರ್ಕ ರಸ್ತೆಗೆ ಸರಿಯಾಗಿ ಕಾಣದ ಕಾರಣ ಹೆದ್ದಾರಿಯಲ್ಲಿ ಹೆಚ್ಚಿನ ಅಪಘಾತಕ್ಕೆ ಕಾರಣವಾಗಿದೆ. ಪ್ರತಿನಿತ್ಯವೂ ಇಲ್ಲಿ ಒಂದಲ್ಲ ಒಂದು ಅಪಘಾತ ಸಂಭವಿಸುತ್ತಲೇ ಇದ್ದು, ಈ ವ್ಯವಸ್ಥೆಯನ್ನ ಸರಿಪಡಿಸುವಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ.
ಮುರ ಜಂಕ್ಷನ್ನಲ್ಲಿ ಹೊಸತಾಗಿ ನಿರ್ಮಿಸಿದಂತಹ ರೈಲ್ವೆ ಸೇತುವೆ ಒಂದು ಕಾಮಗಾರಿಗಳು ಈ ಹಿಂದೆ ಸಾಧಾರಣ ನಾಲ್ಕೈದು ವರ್ಷಗಳ ಹಿಂದೆ ಕಾಮಗಾರಿ ನಡೆದಿದೆ. ಅದು ನಿಜವಾಗಿ ಈಗ ಇವಾಗ ನೋಡಿದರೆ ಅವೈಜ್ಞಾನಿಕ ರೀತಿಯಾಗಿ ಇರುವಂತಹ ಕಾಮಗಾರಿ. ಯಾಕಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಆಕ್ಸಿಡೆಂಟ್ಗಳು ನಡೀತಿದೆ. ಅದು ಅಲ್ಲದೆ ಕೂಡ ಸಹ ಇತ್ತೀಚಿನ ದಿನಗಳಲ್ಲಿ ಒಂದು ಡೆತ್ ಸಹ ಆಗಿದೆ. ಇದೇ ಒಂದು ವಾರದ ಒಳಗೆ ಕೂಡ ಸಹ ವಾಪಸ್ ಆಕ್ಸಿಡೆಂಟ್ ಆಗಿ ತಂದೆ ತಾಯಿ ಮಗಳು ಮಗು ಕೂಡ ಸಹ ಪುತ್ತೂರಿನ ಮಂಗಳೂರಿನಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ನಾವು ಇದನ್ನು ಎಷ್ಟೋ ಇಲಾಖೆಗಳಿಗೆ ನಾವು ಮನವಿ ಸಲ್ಲಿಸ ಸಲ್ಲಿಸಿದರೂ ಕೂಡ ಸಹ ಅದರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದಿಲ್ಲ. ಆದರೆ ಇದೊಂದು ನಾವೊಂದು ವಾಪಸ್ ನಾವೀಗ ಎಲ್ಲ ಇಲಾಖೆಯವರಿಗೂ ಸಹ ನಾವೀಗ ಅರ್ಜಿಗಳನ್ನು ತಯಾರು ಮಾಡಿ ಎಲ್ಲ ಇಲಾಖೆಗಳು ಸಹ ನಾವು ಕೊಡ್ತೇವೆ. ಏನಂದರೆ ಆ ಅವೈಜ್ಞಾನಿಕವಾದಂತಹ ಆದಂತಹ ಮಾರ್ಗವನ್ನು ರೈಲ್ವೆ ಇಲಾಖೆ ಮತ್ತು ಎನ್ ಎಚ್ನವರು ಯಾವ ರೀತಿಯಾಗಿ ಅದರಲ್ಲಿ ಆಕ್ಸಿಡೆಂಟ್ ಆಗದ ಹಾಗೇನೆ ನೋಡಿಕೊಳ್ಳಬೇಕು ಅಂತ ಏನಂತ ನಾವು ಗ್ರಾಮಸ್ಥರು ನಾವೆಲ್ಲರಿಗ ಒಟ್ಟಾಗಿ ನಾವು ಸೇರಿದ್ದೇವೆ. ಇನ್ನು ನಾವು ಕೂಡ ಎಲ್ಲಿಯಾದರೂ ಒಂದು ತಿಂಗಳ ಒಳಗೆ ಇದರ ಬಗ್ಗೆ ಏನು ನಮಗೆ ಮಾಹಿತಿ ಕೊಡದಿದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಸಹ ಕಲಿಸ್ತೇವೆ.
ಇಂತಹ ಕಾಮಗಾರಿಗಳನ್ನು ನಡೆಸುವ ಸಂದರ್ಭದಲ್ಲಿ ಸ್ಥಳೀಯರಲ್ಲಿ ಕೆಲವೊಂದು ಮಾಹಿತಿಗಳನ್ನು ಸಂಗ್ರಹ ಮಾಡುವುದು ಅಧಿಕಾರಿ ಕರ್ತವ್ಯವಾಗಿದೆ. ಆದರೆ ಮುರದಲ್ಲಿ ಮಾತ್ರ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಕೇಳದೆ ಏಕಾಏಕಿ ನಿರ್ಮಿಸಿರುವ ಕಾರಣ ಇಂದು ಈ ಪರಿಸ್ಥಿತಿ ಎದುರಾಗಲು ಕಾರಣ ಎನ್ನಲಾಗಿದೆ. ಹೆದ್ದಾರಿ ಇಲಾಖೆಗಳು ಅವರಿಗೆ ತೋಚಿದಂತೆ ಸರ್ವೆ ಮಾಡಿ ನಕ್ಷೆ ತಯಾರಿಸಿರುತ್ತಾರೆ. ಆದರೆ ಆ ಭಾಗದಲ್ಲಿರುವ ಸಮಸ್ಯೆಗಳ ಬಗ್ಗೆ ಅಧ್ಯಯನ ನಡೆಸಿರುವುದಿಲ್ಲ.
ಕನಿಷ್ಠ ಪಕ್ಷ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ಗಳ ಅವಗಾಹನೆಗೂ ತರುವ ಪ್ರಯತ್ನವೂ ಮಾಡುತ್ತಿಲ್ಲ. ಇದೇ ಕಾರಣಕ್ಕೆ ಈ ಎಲ್ಲ ಸಮಸ್ಯೆಗಳು ಹೆಚ್ಚಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಇದೀಗ ಮಾಣಿ- ಮೈಸೂರು ರಸ್ತೆಯ ಅಗಲೀಕರಣ ಕಾಮಗಾರಿಯನ್ನ ಕೈಗೊಳ್ಳಲಿದ್ದು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಇದೀಗ ಮಾಣಿ- ಮೈಸೂರು ರಸ್ತೆಯ ಅಗಲೀಕರಣ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಿದ್ದು, ಇಲಾಖೆ ಪಂಚಾಯತ್ ಮೂಲಕ ಮಾಹಿತಿಯನ್ನ ಸಂಗ್ರಹಿಸುವ ಅಗತ್ಯವಿದೆ ಎನ್ನುವ ಒತ್ತಾಯಗಳು ಇವೆ. ಮುರದಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಸಂಭವಿಸುತ್ತಿರುವ ಅಪಘಾತಗಳ ತಡೆ ಬಗ್ಗೆ ಇಲಾಖೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಒತ್ತಾಯಗಳು ಕೇಳಿ ಬರಲಾರಂಭಿಸಿವೆ.
ಅಲ್ಲಿ ಹಲವಾರು ಆಕ್ಸಿಡೆಂಟ್ ಆಗಿದೆ. ಎಲ್ಲ ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಜನರು ಭಯಭೀತರಾಗಿದೆ. ಮೊದಲು ರೈಲ್ವೆ ಬ್ರಿಡ್ಜ್ ಆಗುವ ಮೊದಲು ಆ ಭಾಗ ಸ್ಟ್ರೈಟ್ ಆಗ್ತಿತ್ತು. ಈಗ ಅಲ್ಲಿ ಸಡನ್ ಕಟ್ ಆಗೋದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತದೆ. ಅದನ್ನು ಕೂಡಲೇ ಇಲಾಖೆ ಈ ಬಗ್ಗೆ ತುರ್ತು ಕ್ರಮ ಕೈಗೊಂಡು ಸಾರ್ವಜನಿಕರ ಆಗುವ ಸಾವು ನೋವುಗಳ ಮೊದಲೇ ಅದನ್ನು ಕ್ರಮ ಕೈಗೊಳ್ಳಬೇಕೆಂದೇಳಿ ನಾನು ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ಸಂಬಂಧ ಇಲಾಖೆಯಲ್ಲಿ ನಾವು ಸಾರ್ವಜನಿಕರ ಪರವಾಗಿ ವಿನಂತಿಯನ್ನು ಮಾಡ್ತಿದ್ದೇವೆ.
ಮೊದಲಿರುವಂತಹ ರೈಲ್ವೆ ಬ್ರಿಡ್ಜಿನದ್ದು ದಾರಿ ತುಂಬ ಒಳ್ಳೆದಿತ್ತು ನಮ್ಮ ಅಭಿಪ್ರಾಯ ಮತ್ತು ಊರವರ ಅಭಿಪ್ರಾಯ. ನಮ್ಮ ಮನೆ ಸುತ್ತಮುತ್ತ ಅದು ರೈಲ್ವೆ ಮೇಲ್ಸೇತುವೆಯ ಹತ್ತಿರನೇ ಇರುವುದು. ತುಂಬ ಜನರು ಇದರ ಬಗ್ಗೆ ತುಂಬ ಆಕ್ಷೇಪವನ್ನು ಕೊಟ್ಟಿದ್ದಾರೆ.
ಪ್ರತಿದಿನವೂ ಇಲ್ಲಿ ಒಂದಲ್ಲ ಒಂದು ಅಪಘಾತ ಸಂಭವಿಸುತ್ತಿದ್ದು, ಬಡಪಾಯಿ ಪ್ರಯಾಣಿಕರು ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಹೆದ್ದಾರಿ ಇಲಾಖೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯವೂ ಆಗಿದೆ.